ಭಾಗಿಯಾಗ್ತಿರೋದು ಫಸ್ಟ್ ಟೈಮು, ಸೊ ತುಂಬ ಖುಷಿ ಆಗ್ತಿದೆ. ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೀನಿ ಟಾಂಗಾ ಸವಾರಿಗೆ. ಬಹುಶಃ ನಾವು ಗಾಡಿಯಲ್ಲಿ ಓಡಾಡಬೇಕಾದ್ರೆ ನೋಡ್ತಾ ಇರ್ತೀವಿ ಅದನ್ನು. ಇವತ್ತು ಅದರಲ್ಲಿ ಒಂದು ಒಂದು ಸವಾರಿ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ ನಮ್ಮ ಫ್ಯಾಮಿಲಿ ಜೊತೆಗೆ. ಸೊ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ.
ಆ, ಪ- ಪ್ರತಿ ಬಾರಿ ಕೂಡ ಪುರಾತತ್ವ ಇಲಾಖೆ ಈ ರೀತಿ ಕಟ್ಟಡ, ಪಾರಂಪರಿಕ ಕಟ್ಟಡ ಮಾಹಿತಿ ತಿಳಿಸ್ಕೊಡುವಂಥದ್ದು, ನಮ್ಮ ಸಂಸ್ಕೃತಿ ತಿಳಿಸ್ಕೊಡುವಂಥ ಕೆಲಸಕ್ಕೆ ಮುಂದಾಗ್ತಾ ಇದೆ.
ಹೌದು, ಇದು ಒಂದು ಒಂದು ಉತ್ತಮವಾದ ಕೆಲಸ.
ಅವ್ರ ಬಗ್ಗೆ ಏನು ಹೇಳಿ?
Because ನಾವು ಈಗ ನಮ್ಮ ಆಚಾರ ವಿಚಾರ, ಉಡುಗೆ ತೊಡುಗೆ ಏನಿದೆ ಅದಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಸಹಾಯ ಆಗುತ್ತೆ ಮುಂದಿನ ಪೀಳಿಗೆಗೆ.
ಇದೀಗ ಕಾರ್ಯಕ್ರಮಕ್ಕೆ
ಇದನ್ನು ನಮ್ಮ ಮುಂದಿನ ಪೀಳಿಗೆ ತಿಳ್ಕೊಂಡ್ರೆ ಬಹುಶಃ ಈ ನಮ್ಮ ಸಂಸ್ಕೃತಿ ಏನಿದೆ ದೊಡ್ಡ ಮಟ್ಟದಲ್ಲಿ ಉಳಿಯುವಂಥ ಒಂದು ವ್ಯವಸ್ಥೆ ಆಗುತ್ತೆ. ಸೊ ಅದಕ್ಕೆ ಇಡೀ ಇಲಾಖೆಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ತಾವು ಮೈಸೂರು ದಸರಾದಕ್ಕೆ ಭಾಗಿಯಾಗ್ತಾ ಇದ್ರ, ನೋಡ್ತಾ ಇದ್ರ ಸರ್ ಮುಂಚೆ?
ಹೌದು, ನಾನು ಬಂದಿದ್ದೀನಿ, ಮೊದಲು ಬಂದಿದ್ದೀನಿ. ಆದರೆ ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಬಂದಿಲ್ಲ, ಫಸ್ಟ್ ಟೈಮ್ ಬರ್ತೀವಿ. Yuva Dasara ಅದೆಲ್ಲ ಅಟೆಂಡ್ ಮಾಡಿದ್ದೀನಿ. ಬಟ್ ಸ್ಪೆಷಲಿ ಈ ಒಂದು ಕಾರ್ಯಕ್ರಮ ನಾನು ಇದ್ರಲ್ಲಿ ನೋಡಿದ್ದೆ, ಬಟ್ ಭಾಗಿಯಾಗ್ತಿರೋದು ಫಸ್ಟ್ ಟೈಮ್.
ಮೈಸೂರಿನ ಹಲವು ಪ್ರಸಿದ್ಧಿಗಳಲ್ಲಿ ಟಾಂಗಾ ಸವಾರಿ ಕೂಡ ಒಂದು ಸರ್.
ಹೌದು ಹೌದು ಹೌದು, ಅದೇ ಅದು ನಾನು ಅದೇ ಆಗದಿಂದ ಹೇಳ್ತಾ ಇರೋದು.
ತಾವು ದಂಪತಿಗಳ ಜೊತೆ ಟಾಂಗಾ ಸವಾರಿ ಮಾಡ್ತಾ ಇದ್ರಿ, ಅದ್ರ ಬಗ್ಗೆ ಏನು?
ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಗಾಡೀಲಿ ಓಡಾಡಿ ಓಡಾಡಿ ಈ ಥರದೊಂದು ಎಕ್ಸ್ಪೀರಿಯನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ವಿಜುವಲ್ ಸಿಗುತ್ತೆ ಅಂತ ನನಗೆ ಅಂದ್ಕೊಂಡಿದ್ದೀನಿ. ಅಂದರೆ ತುಂಬ ಹೈಟಲ್ಲಿ ಇರುತ್ತೆ ಅದು. ಸೊ ನಾನು ಕಾಯ್ತಾ ಇದ್ದೀನಿ ಈಗ. ಅದೆಲ್ಲ ಹಳೆ ಕಟ್ಟಡಗಳಿದ್ದೀನಿ, ಅದರ ಬಗ್ಗೆ ಮಾಹಿತಿ ಹಾಗೂ ಎರಡರ ಬಗ್ಗೆನೂ ಟಾಂಗಾ ಸವಾರಿ ಎರಡರ ಬಗ್ಗೆ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ.
ಸು ಫ್ರಮ್ ಸೋ ಬಳಿಕ ತಮ್ಮ ಬಂದಿರುವಂಥ ಚಿತ್ರದ ಬಗ್ಗೆ ಸರ್.
ಮುಂದೆ ಅದೇ ಅಕ್ಟೋಬರ್ ಎರಡಕ್ಕೆ chapter one Kantara chapter one release ಆಗ್ತಾ ಇದೆ. ಸಪೋರ್ಟ್ ಮಾಡಿ. ಆ್ಯಂಡ್ dasara ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಕೂಡ. Thank you, thank you so much, thank you thank you. ಭಾಗಿಯಾಗ್ತಿರೋದು first time, so ತುಂಬ ಖುಷಿ ಆಗ್ತಿದೆ. ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೀನಿ ಟಾಂಗಾ ಸವಾರಿಗೆ. ಬಹುಶಃ ನಾವು ಗಾಡಿಯಲ್ಲಿ ಓಡಾಡಬೇಕಾದ್ರೆ ನೋಡ್ತಾ ಇರ್ತೀವಿ ಅದನ್ನು. ಇವತ್ತು ಅದರಲ್ಲಿ ಒಂದು ಒಂದು ಸವಾರಿ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ ನಮ್ಮ ಫ್ಯಾಮಿಲಿ ಜೊತೆಗೆ. ಸೊ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ.
ಆ, ಪ- ಪ್ರತಿ ಬಾರಿ ಕೂಡ ಪುರಾತತ್ವ ಇಲಾಖೆ ಈ ರೀತಿ ಕಟ್ಟಡ, ಪಾರಂಪರಿಕ ಕಟ್ಟಡ ಮಾಹಿತಿ ತಿಳಿಸ್ಕೊಡುವಂಥದ್ದು, ನಮ್ಮ ಸಂಸ್ಕೃತಿ ತಿಳಿಸ್ಕೊಡುವಂಥ ಕೆಲಸಕ್ಕೆ ಮುಂದಾಗ್ತಾ ಇದೆ.
ಹೌದು, ಇದು ಒಂದು ಒಂದು ಉತ್ತಮವಾದ ಕೆಲಸ.
ಅವ್ರ ಬಗ್ಗೆ ಏನು ಹೇಳಿ?
Because ನಾವು ಈಗ ನಮ್ಮ ಆಚಾರ ವಿಚಾರ, ಉಡುಗೆ ತೊಡುಗೆ ಏನಿದೆ ಅದಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಸಹಾಯ ಆಗುತ್ತೆ ಮುಂದಿನ ಪೀಳಿಗೆಗೆ.
ಇದೀಗ ಕಾರ್ಯಕ್ರಮಕ್ಕೆ.
ಇದನ್ನು ನಮ್ಮ ಮುಂದಿನ ಪೀಳಿಗೆ ತಿಳ್ಕೊಂಡ್ರೆ ಬಹುಶಃ ಈ ನಮ್ಮ ಸಂಸ್ಕೃತಿ ಏನಿದೆ ದೊಡ್ಡ ಮಟ್ಟದಲ್ಲಿ ಉಳಿಯುವಂಥ ಒಂದು ವ್ಯವಸ್ಥೆ ಆಗುತ್ತೆ. ಸೊ ಅದಕ್ಕೆ ಇಡೀ ಇಲಾಖೆಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ತಾವು ಮೈಸೂರು ದಸರಾದಕ್ಕೆ ಭಾಗಿಯಾಗ್ತಾ ಇದ್ರ, ನೋಡ್ತಾ ಇದ್ರ ಸರ್ ಮುಂಚೆ?
ಹೌದು, ನಾನು ಬಂದಿದ್ದೀನಿ, ಮೊದಲು ಬಂದಿದ್ದೀನಿ. ಆದರೆ ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಬಂದಿಲ್ಲ, ಫಸ್ಟ್ ಟೈಮ್ ಬರ್ತೀವಿ. Yuva Dasara ಅದೆಲ್ಲ ಅಟೆಂಡ್ ಮಾಡಿದ್ದೀನಿ. ಬಟ್ ಸ್ಪೆಷಲಿ ಈ ಒಂದು ಕಾರ್ಯಕ್ರಮ ನಾನು ಇದ್ರಲ್ಲಿ ನೋಡಿದ್ದೆ, ಬಟ್ ಭಾಗಿಯಾಗ್ತಿರೋದು ಫಸ್ಟ್ ಟೈಮ್.
ಮೈಸೂರಿನ ಹಲವು ಪ್ರಸಿದ್ಧಿಗಳಲ್ಲಿ ಟಾಂಗಾ ಸವಾರಿ ಕೂಡ ಒಂದು ಸರ್.
ಹೌದು ಹೌದು ಹೌದು, ಅದೇ ಅದು ನಾನು ಅದೇ ಆಗದಿಂದ ಹೇಳ್ತಾ ಇರೋದು.
ತಾವು ದಂಪತಿಗಳ ಜೊತೆ ಟಾಂಗಾ ಸವಾರಿ ಮಾಡ್ತಾ ಇದ್ರಿ, ಅದ್ರ ಬಗ್ಗೆ ಏನು?
ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಗಾಡೀಲಿ ಓಡಾಡಿ ಓಡಾಡಿ ಈ ಥರದೊಂದು ಎಕ್ಸ್ಪೀರಿಯನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ವಿಜುವಲ್ ಸಿಗುತ್ತೆ ಅಂತ ನನಗೆ ಅಂದ್ಕೊಂಡಿದ್ದೀನಿ. ಅಂದರೆ ತುಂಬ ಹೈಟಲ್ಲಿ ಇರುತ್ತೆ ಅದು. ಸೊ ನಾನು ಕಾಯ್ತಾ ಇದ್ದೀನಿ ಈಗ. ಅದೆಲ್ಲ ಹಳೆ ಕಟ್ಟಡಗಳಿದ್ದೀನಿ, ಅದರ ಬಗ್ಗೆ ಮಾಹಿತಿ ಹಾಗೂ ಎರಡರ ಬಗ್ಗೆನೂ ಟಾಂಗಾ ಸವಾರಿ ಎರಡರ ಬಗ್ಗೆ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ.
ಸು ಫ್ರಮ್ ಸೋ ಬಳಿಕ ತಮ್ಮ ಇರುವಂಥ ಚಿತ್ರದ ಬಗ್ಗೆ ಸರ್.
ಮುಂದೆ ಅದೇ ಅಕ್ಟೋಬರ್ ಎರಡಕ್ಕೆ chapter one Kantara chapter one release ಆಗ್ತಾ ಇದೆ. ಸಪೋರ್ಟ್ ಮಾಡಿ. ಆ್ಯಂಡ್ dasara ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಕೂಡ. Thank you, thank you so much, thank you, thank you.